ಅದೇ ನಾವು ಒಂದು ಅದೃಷ್ಟ ಅಂತ ಹೇಳಬೇಕು ಸರ್ ಜೊತೆ ಅವರೇ ಇವತ್ತು ಕರೆದು ಸಿನಿಮಾ ತೋರಿಸ್ತಾ ಇರೋದು ಯಾಕಂದರೆ ಅವ್ರಿಗೆ ಬೆಳಗ್ಗೆ ಫೋನ್ ಮಾಡಿದಾಗ್ಲೂ ಅದೇ ಚಿಕ್ಕ ಚಿಕ್ಕಳೂರಲ್ಲಿ ಅವ್ರು ಸಿನ್ಮಾ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಿನಿಮಾಗೆ ಬರಬೇಕು ಅಂತ ಬಂದಂಥವ್ರು ಸೊ ವೆರಿ ಹ್ಯಾಪಿ ಅವ್ರ ಜೊತೆ ಇವತ್ತು ಸಿನಿಮಾ ನೋಡುವಂತ ಒಂದು ಅದೃಷ್ಟ ಸಿಕ್ಕಿದೆ ಆ್ಯಂಡ್ ಏನು ಹೇಳಲಿ ಅವ್ರ ಬಗ್ಗೆ ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ಅವ್ರ ಮೈಂಡಲ್ಲಿ ಏನಿದೆ ಆಗಿ ಎಲ್ಲ ಹೇಳಕ್ ಕೊಟ್ಟಿದ್ದಾರೆ ಆ್ಯಂಡ್ ಆ್ಯಸ್ ಯೂಶ್ವಲ್ ಉಪ್ಪಿಸರ್ ಪಿಕ್ಚರ್ ಅಂದರೆ ಸ್ಟ್ರೈಟಾಗಿ ಯಾವುದು ಇರಲ್ಲ ಅದರಲ್ಲಿ ತುಂಬ ಡೀಪ್ ಅರ್ಥಗಳಿರುತ್ತೆ ಸಮಾಜದಲ್ಲಿ ನಡೀತಿರೋ ವಿಷಯಗಳಾಗ್ಬೋದು ಕಥೆನೇ ಸರಿನೋ ತಪ್ಪು ಅನ್ನೋ ಒಂದು ಪ್ರಶ್ನೆನ ಹುಟ್ಟಾಕಿದ್ದಾರೆ ಯಾವಾಗಲೂ ಅವರು ಹೊಸದಾಗಿ ಏನೋ ಒಂದು ಮಾಡ್ತಾ ಇರ್ತಾರಲ್ಲ ಸೊ ಈ ಕಥೆ ಅನ್ನೋದ್ರಿಂದನೇ ಎಲ್ಲ ಕಾಂಪ್ಲಿಕೇಶನ್ ಶುರುವಾಗಿದೆ ಅನ್ನೋ ಥರ ಪ್ರಾಜೆಕ್ಟ್ ಮಾಡಿದ್ದಾರೆ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ ಆ್ಯಂಡ್ ಆ್ಯಸ್ ಯೂಶ್ವಲ್ ಎಲ್ಲರೂ ತುಂಬ ಚೆನ್ನಾಗಿ ಹೀರೋಯಿನ್ ಆಗ್ಬೋದು ತುಂಬ ಸಾಕಷ್ಟು ಜನ ಕಲಾವಿದ ರವಿಶಂಕರ್ ಅವರಾಗ್ಬೋದು ಆಗ್ಬೋದು ತುಂಬ ಜನ ಟೆಕ್ನಿಷಿಯನ್ಸ್ಗಳು ಒಳ್ಳೆ ಕೆಲಸ ಮಾಡಿದ್ದಾರೆ ವಿಜುವಲ್ ಕ್ವಾಲಿಟಿ ಬೇರೆ ಇದಿದೆ ಸೊ ಆ್ಯಸ್ ಒಪ್ಪಿ ಸರ್ ಅಭಿಮಾನಿಗಳಿಗೆ ಅವ್ರ ತಲೆಗೆ ತುಂಬ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಒಳ್ಳೇದಾಗ್ಲಿ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಅವರೇ ಹೇಳಿದಾರೆ ಅವರೇ ಹುಡ್ಕೋಬೇಕು ಯಾರು ಹುಡ್ಕೊಳಕ್ಕಾಗಲ್ಲ ಅಂತ ಕಥೆಯಲ್ಲಿ ಸೊ ನಿಮ್ಮ ನಿಮ್ಮ ಇದು ನೀವೇ ಹುಡ್ಕೋಬೇಕು ಅನ್ನೋದನ್ನೇ ಅವರು ಹೇಳಕ್ ಹೊರಟಿದ್ದಾರೆ ನಾನು ಅನ್ಕೊಂಡಿದೀನಿ ಉಪ್ಪಿ ಸರ್ನಿ ಕೇಳ್ಬೇಕು ನೀವು ಈಗ ಈ ಸಿನಿಮಾ ನೀವು ಮಾಡಿ ಒಳ್ಳೇದಾಗಿ ಥ್ಯಾಂಕ್ ಯು ಉಪ್ಪಿ ಸರ್ ನ ಪರದೆ ಮೇಲೆ ನೋಡೋದೇ ಒಂದು ಚೀಟ್ ಅದರಲ್ಲೂ ಅವ್ರ ಡಿರೆಕ್ಷನ್ ಇಷ್ಟು ವರ್ಷದ ನಂತರ ಅಂದ್ರೆ ಇಟ್ ಇಸ್ ಎ ಡಬಲ್ ಟ್ರೀಟ್ ತುಂಬಾ ಯಶ್ ಅವ್ರು ಹೇಳ್ದಂಗೆ ಈಸ್ ವೆರಿ ಇಂಟೆಲಿಜೆಂಟ್ಲಿ ಈ ಫಿಲ್ಮ್ ಮಾಡಿದ್ದಾರೆ ಆ್ಯಂಡ್ ಆ್ಯಂಡ್ ಎಲ್ಲ ಪಾತ್ರಗಳು ಚೆನ್ನಾಗಿ ಬಂದಿದೆ ಲುಕ್ ವೆರಿ ನೈಸ್ ಕೂಡ ಒಂದು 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 ಟ್ರೀಟ್ ಥರ ಕಥೆಗಿಂತ ಯೋಚನೆ ವಿಷಯಗಳು ತುಂಬ ಸಾಕಷ್ಟಿದೆ ಈ ಸಿನಿಮಾದಲ್ಲಿ ಸೊ ನಾವಂತ್ ಮಾಡಿದ್ವಿ ಒಂದು ಅದೃಷ್ಟ ಅಂತ ಹೇಳ್ಬೇಕು ಸರ್ ಜೊತೆ ಕರೆದು ಸಿನಿಮಾ ಯಾಕಂದ್ರೆ ಅವ್ರಿಗೆ ಬೆಳಿಗ್ಗೆ ಫೋನ್ ಮಾಡಿದಾಗ್ಲೂ ಹೇಳಿ ಚಿಕ್ಕಳೂರಲ್ಲಿ ಅವ್ರು ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಿನಿಮಾಗೆ ಬರಬೇಕು ಅಂತ ಬಂದಂಥವ್ರು ಸೊ ವೆರಿ ಹ್ಯಾಪಿ ಅವ್ರ ಜೊತೆ ಇವತ್ತಿಗೂ ಸಿನಿಮಾ ನೋಡೋವಂಥ ಒಂದು ಅದೃಷ್ಟ ಸಿಕ್ಕಿದೆ ಆ್ಯಂಡ್ ಏನು ಹೇಳಲಿ ಅವ್ರ ಬಗ್ಗೆ ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ಅವ್ರ ಮೈಂಡಲ್ಲಿ ಏನಿದೆ ಸಿಂಬಾಲಿಕ್ಕಾಗಿ ಎಲ್ಲ ಕೊಟ್ಟಿದ್ದಾರೆ ಆ್ಯಂಡ್ ಆ್ಯಸ್ ಯೂಶುವಲ್ ಉಪ್ಪಿಸರ್ ಪಿಕ್ಚರ್ ಅಂದರೆ ಸ್ಟ್ರೈಟಾಗಿ ಯಾವುದು ಇರೋಲ್ಲ ಅದರಲ್ಲಿ ತುಂಬ ಡೀಪ್ ಅರ್ಥಗಳಿರುತ್ತೆ ಸಮಾಜದಲ್ಲಿ ನಡೀತಿರೋ ವಿಷಯಗಳಾಗ್ಬೋದು ಕಥೆನೇ ಸರಿನೋ ತಪ್ಪೋ ಅನ್ನೋ ಒಂದು ಪ್ರಶ್ನೆನ ಹುಟ್ಟಾಕಿದ್ದಾರೆ ಯಾವಾಗಲೂ ಅವರು ಹೊಸದಾಗಿ ಏನೋ ಒಂದು ಮಾಡ್ತಾ ಇರ್ತಾರಲ್ಲ ಸೊ ಈ ಕಥೆ ಅನ್ನೋದ್ರಿಂದನೇ ಎಲ್ಲ ಕಾಂಪ್ಲಿಕೇಶನ್ ಶುರುವಾಗಿದೆ ಅನ್ನೋ ಥರ ಪ್ರಾಜೆಕ್ಟ್ ಮಾಡಿದ್ದಾರೆ ನಿರ್ಮಾಪಕರಿಗೆ ಒಳ್ಳೇದಾಗಲಿ ಆ್ಯಂಡ್ ಆ್ಯಸ್ ಯೂಶ್ವಲ್ ಎಲ್ಲರೂ ತುಂಬ ಚೆನ್ನಾಗಿ ಹೀರೋಯಿನ್ ಆಗ್ಬೋದು ತುಂಬ ಸಾಕಷ್ಟು ಜನ ಕಲಾವಿದ ರವಿಶಂಕರ್ ಅವರಾಗ್ಬೋದು ಸಾಧುಕುಕಿದವರಾಗ್ಬೋದು ತುಂಬ ಜನ ಟೆಕ್ನಿಷಿಯನ್ಸ್ಗಳು ಒಳ್ಳೆ ಕೆಲಸ ಮಾಡಿದ್ದಾರೆ ವಿಜುವಲ್ ಕ್ವಾಲಿಟಿ ಬೇರೆ ಇದಿದೆ ಸೊ ಆ್ಯಸ್ ಯೂಶ್ವಲ್ ಸರ್ ಅಭಿಮಾನಿಗಳಿಗೆ ಅವರು ತಲೆಗೆ ತುಂಬಾ ಕೆಲಸ ಕೊಟ್ಟಿದ್ದಾರೆ ಅಂತ ಒಳ್ಳೇದಾಗ್ಲಿ ಆಲ್ ದಿ ಥ್ಯಾಂಕ್ ಯು ಅವರೇ ಹುಡ್ಕೋಬೇಕು ಯಾರು ಹುಡ್ಕೊಳಕ್ ಆಗಲ್ಲ ಅಂತ ಕಥೆಯಲ್ಲಿ ಸೊ ನಿಮ್ಮ ನಿಮ್ಮ ಇದನ್ನ ನೀವೇ ಹುಡ್ಕೋಬೇಕು ಅನ್ನೋದನ್ನೇ ಅವರು ಹೇಳ ಕೊಟ್ಟಿದ್ದಾರೆ ನಾನು ಅನ್ಕೊಂಡಿದೀನಿ ಒಫೀಸರ್ನಿ ಕೇಳ್ಬೇಕು ನೀವು ಈಗ ಈ ಯು ಎಲ್ರಿಗೂ ನಮಸ್ಕಾರ ಉಪ್ಪಿಸ ಮೇಲೆ ನೋಡೋದೇ ಒಂದ್ ಟ್ರೀಟ್ ಅದ್ರಲ್ಲೂ ಡಿರೆಕ್ಷನ್ ಇಷ್ಟು ವರ್ಷದ ನಂತರಂಗೆ ವೆರಿ ಇಂಟೆಲಿಜೆಂಟ್ಲಿ ಈ ಫಿಲ್ಮ್ ಮಾಡಿದ್ದಾರೆ ಅಂಡ್ ಎಲ್ಲಾ ಪಾತ್ರಗಳು ತುಂಬಾ ಚೆನ್ನಾಗಿ ಮುಂದ್ ಬಂದಿದೆ ಲುಕ್ ವೆರಿ ನೈಸ್ ಪರ್ಫಾರ್ಮೆನ್ಸ್ ಕೂಡ ನಮ್ಗೆ ಒಂದು ಟ್ರೀಟ್ ತರ ಅಂಡ್ ಒಂದ್ ಕಥೆಗಿಂತ ಒಂದು ಯೋಚನೆ ಮಾಡುವಂತ ವಿಷಯಗಳು ತುಂಬಾ ಸಾಕಷ್ಟಿದೆ ಈ ಸಿನಿಮಾದಲ್ಲಿ ಸೊ ನಾವಂತೂ ಎಂಜಾಯ್ ಮಾಡ್ತೀವಿ ಆ್ಯಂಡ್ ಗುಡ್ ಲಕ್ ಟು ಎವ್ರಿ ಒನ್ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ